ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕ್ ವಿರುದ್ಧ ಯುದ್ಧ ಸಾರೇ ಬಿಡ್ತು ನೋಡಿ ಭಾರತ. ಈ ಅಸ್ತ್ರಕ್ಕೆ ಬೀಳೋದು ಅಷ್ಟಿಷ್ಟು ಹೆಣಗಳಲ್ಲ ಪಾಕಿಸ್ತಾನದಲ್ಲಿ, ಬಹಳಷ್ಟು ಅಸಂಖ್ಯಾತ ತಲೆಗಳನ್ನ ಉರುಳಿಸುವಂಥ ಅಸ್ತ್ರ ಇದು. ಹೇಗಿದೆ ಹಾಗಾದ್ರೆ? ಬಹುದೊಡ್ಡ ಅಸ್ತ್ರ ಭಾರತದಿಂದ ಪಾಕಿಸ್ತಾನದತ್ತ ಸಿಡಿದಿರೋದು, ಅದರ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಹಾಗೆ ರಷ್ಯಾದಿಂದ ಭಾರತಕ್ಕೆ ಯಾವ ರೀತಿ ಬಹುದೊಡ್ಡ ಬಲವೊಂದು ಬಂದು ಸೇರ್ಕೊಳ್ತಾ ಇದೆ, ಶತ್ರುಗಳ ದಾಳಿಯನ್ನ ಅಲ್ಲೇ ತಡೆದು ನಿಲ್ಲಿಸುವಂಥ ಯಾವ ರೀತಿಯ ಬಲ ತುರ್ತಾಗಿ ಬಂದು ಸೇರ್ಕೊಳ್ತಾ ಇದೆ, ಫಾಸ್ಟ್ ಟ್ರ್ಯಾಕ್ ಟೆಂಡರ್ ಅನ್ನ ಯಾವ ರೀತಿ ಮಾಡ್ತಾ ಇದೆ ಭಾರತ ಕೆಲವೇ ದಿನಗಳಲ್ಲಿ ಬಂದು ಸೇರ್ಕೊಳ್ಳೋ ರೀತಿಯಲ್ಲಿ, ಆ ಡೀಟೇಲ್ಸ್ ಅನ್ನ ಇಡ್ತೀವಿ. ಎಲ್ಲದರ ನಡುವೆ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿರುವ Congress ನಾಯಕರ ಈ ವಿಡಿಯೋ, ಪಾಕಿಸ್ತಾನ್ ಇಂಡಿಯಾ ಟೆನ್ಷನ್ ತಾರಕಕ್ಕೇರಿರೋ ಹೊತ್ತಲ್ಲಿ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು ಅಂತ ಉಗುರು ಕಚ್ಚಿ ಇಡೀ ಭಾರತೀಯರು, ಇಡೀ ದೇಶದ ನಾಗರಿಕರು ಕಾಯ್ತಿರೋ ಹೊತ್ತಲ್ಲಿ ಇಂಥದ್ದೊಂದು ವರ್ತನೆ ಬೇಕಿತ್ತ? ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಎಲ್ಲ ಅಪ್ಡೇಟ್ಸ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡಿ, ಯುದ್ಧ ಸಾರೇ ಬಿಟ್ಟಿದೆ ಭಾರತ. ಯುದ್ಧ ಮಾಡುತ್ತಾ ಯುದ್ಧ ಆಗುತ್ತಾ ಅಲ್ಲ. ಮೊದಲ ಅಸ್ತ್ರ ಎಷ್ಟು ಸ್ಟ್ರಾಂಗ್ ಆಗಿದೆ ನೋಡಿ. ಬ್ಯಾಕ್ ಟು ಬ್ಯಾಕ್ ಮೂರು ಮಹಾ ಹೊಡೆತಗಳನ್ನ ಕೊಡ್ತಿರುವಂತಹ ಅಸ್ತ್ರ. ಒಂದೊಂದು ಅಸ್ತ್ರಕ್ಕೂ ಕೂಡ ಬೀಳೋದು ಅಷ್ಟಿಷ್ಟು ತಲೆಗಳಲ್ಲ, ಅಂಥ ಅಸ್ತ್ರ ಇದು. ಎಸ್ ವೀಕ್ಷಕರೇ, ಜಲಯುದ್ಧ ಜಲಯುದ್ಧ ಅಂತ ಅಂತಿದ್ರಲ್ಲ, ಏನ್ ಮಾಡ್ತಾರೆ ಜಲಯುದ್ಧ ಅನ್ನೋದಕ್ಕೆ ಉತ್ತರ ಕೊನೆಗೂ ದೃಶ್ಯ ಸಮೇತ ಸಿಗ್ತಾ ಇದೆ. ದೃಶ್ಯದ ಸಮೇತ ದೇಶದ ಜನಕ್ಕೆ ತೋರಿಸ್ತಾ ಇದೆ ಸರ್ಕಾರ. ಜೊತೆಗೆ ಪಾಕಿಸ್ತಾನಕ್ಕೆ ಮುಟ್ಟು ನೋಡ್ಕೊಳ್ಳುವಂಥ ಪೆಟ್ಟು ಕೊನೆಗೂ ಬಿದ್ದೇ ಬಿಟ್ಟಿದೆ. ಬೀಳತ್ತೆ ಅಲ್ಲ, ಬೀಳತ್ತೆ, ಪ್ಲಾನ್ ಆಗ್ತಿದೆ, ರಿಪೋರ್ಟ್ ನಿಮ್ಮ ಮುಂದೆ ಇಟ್ಟಿದ್ವಿ, ಆದ್ರೆ ಬಿದ್ದೇ ಬಿಟ್ಟಿದೆ ಆ ಪೆಟ್ಟು. ಈ ಹೊಡೆತಕ್ಕೆ ಬೀಳೋದು ಎಷ್ಟು ತಲೆಗಳು ಅನ್ನೋದು ಈಗ ಇಂಪಾರ್ಟೆಂಟ್ ನೋಡಿ. ಇಂಡಿಯಾ ಈಗ Chenab ವಾಟರ್ ಫ್ಲೋ ಅನ್ನ ಕಂಪ್ಲೀಟ್ ಆಗಿ ಕಟ್ ಮಾಡಿದೆ. ಅವತ್ತೇ ಲೋ ಆಗಿತ್ತು, ಬಹಳ ದೊಡ್ಡ ಪ್ರಮಾಣದಲ್ಲಿ ಇಳಿಕೆ ಕಂಡು ಬಂದಿತ್ತು, ಆದ್ರೆ ಈಗ ಕಂಪ್ಲೀಟ್ ಆಗಿ ಕಟ್ ಆಗಿದೆ. ಎರಡು ಡ್ಯಾಮ್ಗಳನ್ನ ಕ್ಲೋಸ್ ಮಾಡಲಾಗಿದೆ. ಯಾವ್ಯಾವುದು? ಬಗ್ಲಿಹಾರ್ ಡ್ಯಾಮ್ ಮತ್ತೆ ಸಲಾಲ್ ಡ್ಯಾಮ್ ಎರಡನ್ನೂ ಕೂಡ ಬಂದ್ ಮಾಡುವ ಮೂಲಕ ಝೀರೋ ಮಾಡಿದೆ ವಾಟರ್ ಫ್ಲೋನ. ಹಾಗೆ ಅದು ಒಂದೇ ಅಲ್ಲ, ಕಿಶನ್ ಗಂಗಾ, ಇದು ವೆರಿ ಇಂಪಾರ್ಟೆಂಟ್. ಕಿಶನ್ ಗಂಗಾ ಅಂದ್ರೆ ಜೇಲಂ ನದಿಯ ನೀರನ್ನೂ ಕೂಡ ನಿಲ್ಲಿಸೋದಿಕ್ಕೆ, ಚೀನಾಬ್ ಜೇಲಂ ಎರಡು ನಿಲ್ಲಿಸಬೇಕು. ಮೂರು ಡ್ಯಾಮ್ ನೀರನ್ನ ಬಂದ್ ಮಾಡಿ ಪಾಕಿಸ್ತಾನ ಕಂಡು ಕೇಳರಿಯದಂತ ಹೊಡೆತ ಕೊಡ್ತಿದೆ. ವಿಜುವಲ್ ಅಲ್ಲಿ ನೋಡ್ತಾ ಇದ್ದೀರಾ ನೀವು, ನೀರು ಏನಾಗಿದೆ ಅಂತ. ಬತ್ತಿಯಲ್ಲಿ ಕೆಸರಷ್ಟೇ ಕೆಳಗಡೆ ಉಳ್ಕೊಂಡಿದೆ, ಒಂದೇ ಒಂದು ಹನಿ ನೀರು ಕೆಳಗಡೆ, ಇಷ್ಟೇ ಇಷ್ಟು ನೀರು ಉಳ್ಕೊಂಡಿರೋದು, ಹರಿತಿರೋ ನೀರಲ್ಲ, ನಿಂತಿರೋ ನೀರು. ಅದು ಬತ್ತು ಹೋದ್ರೆ ಮುಗೀತು, ಅಲ್ಲಿ ನೀರು ಹರಿದ ಜಾಗವಷ್ಟೇ, ಆ ಮಾರ್ಕ್ ಮಾತ್ರ ನಮಗೆ ಕಾಣಿಸುತ್ತೆ. ಸೊ ದೃಶ್ಯ ಸಮೇತ ಇಡೀ ದೇಶಕ್ಕೆ ಪ್ರಶ್ನೆ ಮಾಡ್ತಿರೋರ್ಗೆ ಎಲ್ಲರಿಗೂ ಉತ್ತರ ಸಿಗ್ತಾ ಇದೆ. ಮತ್ತು ಪಾಕಿಸ್ತಾನಕ್ಕಿದು ಕಂಗಾಲು ಮಾಡುವಂಥ ಹೊಡೆತ. 52 ಡಿಗ್ರಿ ಸೆಲ್ಸಿಯಸ್ ಮೀರಿ ಹೋಗಿರುವಂಥ ಟೆಂಪರೇಚರು ಪಾಕಿಸ್ತಾನದಲ್ಲಿ. ಉಷ್ಣಗಾಳಿ ಬಿಸಿಲಿನ ತಾಪಕ್ಕೆ ಹೆಣಗಳು ಬೀಳ್ತಿರೋ ಹೊತ್ತಲ್ಲಿ ಅರ್ಧಕ್ಕರ್ಧ ಪಾಕಿಸ್ತಾನ ಕುಡಿಯೋ ನೀರು, ಬೆಳೆಯೋ ನೀರು ಎಲ್ಲ ಸ್ಟಾಪ್ ಆಗ್ಬಿಟ್ರೆ ಏನಾಗತ್ತೆ ಕಥೆ ನೋಡಿ. ಆ ಒಂದು ಕೆಲಸವನ್ನ ಮಾಡೇ ಬಿಟ್ಟಿದೆ ಈಗ. ಬಗ್ಲಿಹಾರ್ ಸಲಾಲ್ ಅಣೆಕಟ್ಟೆಯನ್ನು ಕ್ಲೋಸ್ ಮಾಡುವ ಮೂಲಕ ಕಿಶನ್ ಸಾಗರ್ ಅಣೆಕಟ್ಟೆಗೂ ಕೂಡ ಬಂದ್ ಮಾಡುವಂತಹ ಚರ್ಚೆ ಬಹುತೇಕ ಅಂತಿಮ ಹಂತಕ್ಕೆ ಬಂದ್ಬಿಟ್ಟಿದೆ. ಅಲ್ಲೂ ಬಂದಾಗ್ಬಿಟ್ರೆ ಬಹುದೊಡ್ಡ ಆಘಾತ ಪಾಕಿಸ್ತಾನಕ್ಕೆ ಕೊಡುತ್ತಾ ಅಲ್ಲ, ಕೊಟ್ಟಾಗಿದೆ ನೋಡಿ. ಈಗ ಹೇಗೆ ಬರ್ತಿತ್ತು ನೀರು, ಯಾವ ರೀತಿಯಲ್ಲಿ ಹೋಗ್ತಿತ್ತು ಪಾಕಿಸ್ತಾನಕ್ಕೆ ಹರ್ಕೊಂಡು ಅನ್ನೋದನ್ನ ಗಮನಿಸಿ. ಅರ್ಧ ಪಾಕಿಸ್ತಾನಕ್ಕೆ ನೀರಿನ ಮೂಲ ಆಗಿತ್ತಿದು. ಹಿಮಾಲಯದ ಬಾರಾಲಾಚ ಕಣಿವೆಯಲ್ಲಿ Chenab River ಹುಟ್ಟತ್ತೆ. ಬಾರಾಲಾಚಾದಲ್ಲಿ ಹುಟ್ಟಿ ಕಾಶ್ಮೀರದಿಂದ ಪಾಕಿಸ್ತಾನದ ಪಂಜಾಬ್ ಭಾಗಕ್ಕೆ ನೀರು ಹರಿತಾ ಇತ್ತು. ಈಗ ಬಾಗ್ಲಿಹಾರ್ ಡ್ಯಾಮ್ನಿಂದ ಮತ್ತು ಸಲಾಲ್ ಡ್ಯಾಮ್ನಿಂದ ನೀರನ್ನ ಬಂದ್ ಮಾಡಲಾಗಿದೆ. ಆ ಭಾಗದಿಂದನೇ, ಬಗ್ಲಿಹಾರ್ನಿಂದಾನೇ ಪಾಕಿಸ್ತಾನಕ್ಕೆ ನೀರು ಹೋಗ್ತಾ ಇದ್ದಿದ್ದು. ಅದನ್ನ ಗೇಟ್ ಬಂದ್ ಮಾಡಿ ಹೆಂಗಾಗಿದೆ ನೀರು ಹರ್ಕೊಂಡು ಹೋಗೋ ಪ್ರದೇಶ ಅನ್ನೋದನ್ನ ನೋಡಬಹುದು. ಕಂಪ್ಲೀಟ್ ಆಗಿ ಡ್ರೈ ಆಗಿದೆ. ಕಂಪ್ಲೀಟ್ ಆಗಿ ಡ್ರೈ ಆಗಿ ಈಗ ನೋಡಿ ಅದರ ಪರಿಣಾಮ ಹೆಂಗಾಗುತ್ತೆ ಅಂದ್ರೆ ಸುಮಾರು ಒಂದು 20 ಕೋಟಿ ಜನರ ಮೇಲೆ ಬೀಳುತ್ತೆ ಇದರ ನೇರ ಹೊಡೆತ. ಎಷ್ಟು ತಲೆಗಳು ಬೀಳ್ತಾವೆ ಗೊತ್ತಿಲ್ಲ. ನೀರೇ ಇಲ್ಲದೆ ಹೋದ್ರೆ, ಜೀವನಕ್ಕೆ ಆಧಾರವಾಗಿರೋ ನೀರೇ ಬತ್ ಹೋದ್ರೆ ಏನಾಗಬಹುದು? ಅದ್ರ ಜೊತೆಗೆ ಹೂಳೆತ್ತೋ ಪ್ರಕ್ರಿಯೆ ಶುರುವಾಗತ್ತೆ ಅಂತ ಮೊನ್ನೆ ಹೇಳಿದ್ರಲ್ಲ, ಶುರುವಾಗಿ ಬಿಟ್ಟಿದೆ. ನಮ್ಮ ಜಲಾಶಯದ ಈಗಿರೋ ಜಲಾಶಯಗಳ ಸಾಮರ್ಥ್ಯ ಜಾಸ್ತಿ ಮಾಡಿಕೊಂಡು ನೀರನ್ನ ಡೈವರ್ಟ್ ಮಾಡಿ, ಸರಿ ನೀರ್ ನಿಲ್ಲಿಸ್ಬಿಟ್ರೆ ಎಲ್ಲಿಟ್ಕೋತಾರೆ? ತಕ್ಷಣ ಎಲ್ಲಿಟ್ಕೊಳ್ತಾರೆ? ಡ್ಯಾಮ್ ಇದೆಯಾ? ಡ್ಯಾಮ್ ಕಟ್ಟೋಕೆ 10 ವರ್ಷ ಬೇಕು, ಇದೆ ಅಲ್ವಾ ವಾದ? ನೋಡಿ ಈಗ ನಿಲ್ಲಿಸ್ಬಿಟ್ಟಿದ್ದಾರೆ. ಮೊನ್ನೆನೇ ಜಲಶಕ್ತಿ ಇಲಾಖೆ ಹೇಳ್ತು, ಡ್ಯಾಮು ಇರೋದ್ರ ಸಾಮರ್ಥ್ಯ ಜಾಸ್ತಿ ಮಾಡೋಣ, ಉಳಿದ ನೀರನ್ನ ಡೈವರ್ಟ್ ಮಾಡೋಣ ಇಂಪ್ರೂವ್ಡ್ ಟೆಕ್ನಾಲಜಿ ಮೂಲಕ ಅಂತ. ಈಗ ಎರಡೂ ನದಿಗಳ ಡ್ಯಾಮ್ ಬಾಗಿಲು ಬಂದಾಗುವ ಮೂಲಕ ಪಾಕಿಸ್ತಾನಕ್ಕೆ ಜಲಾಘಾತದ ಘೋಷಣೆಯಷ್ಟೇ ಅಲ್ಲ, ಆಘಾತ ಯುದ್ಧ ಇದು ಸಾರಿರೋದು ಅಂದ್ರೆ ಇದಕ್ಕಿಂತ ಇನ್ಯಾವುದು ಬೇಕಾಗಿಲ್ಲ. ಯುದ್ಧ ಸಾರೇ ಬಿಟ್ಟಿದೆ ಭಾರತ. ನೋಡಿ, ಸಮರ ಶುರುವಾಗಿದೆ ಅಂತ ಅರ್ಥ. ಕುಡಿಯೋಕ್ ಒಂದು ತೊಟ್ಟು ನೀರಿಲ್ಲದೆ ಯುದ್ಧ ಮಾಡುತ್ತಾ ಹಾಗಾದ್ರೆ ಪಾಕಿಸ್ತಾನ ಅಣ್ವಸ್ತ್ರ ಅಣ್ವಸ್ತ್ರ ಅಂತ ಬಾಯಿ ಬಿಡ್ಕೊಳ್ತಿರೋ ಪಾಕಿಸ್ತಾನಕ್ಕೀಗ ಗಂಟಲು ಒಣಗಿದ್ರೆ ಒಂದು ತೊಟ್ಟು ನೀರಿಲ್ದಂಗ ಆಗ್ಬೇಕು ಅಂತ ಹೊಡೆತ. ಅಣು ಬಾಂಬ್ಗೆ ಜಲ ಬಾಂಬ್ ಅಂದ್ರೆ ಇದೆ ನೋಡಿ. 60 ಲಕ್ಷ ಹೆಕ್ಟೇರ್ ಕೃಷಿ ಪ್ರದೇಶದ ಬೆಳೆಗೆ ಇನ್ಮುಂದೇನೂ ಇಲ್ಲ. ಪಾಕ್ ರೈತರ ಬೆಳೆಗೆ ನೀರಿಲ್ಲ.
ಬಹುಪಾಲು GDP ಇದರಿಂದಾನೇ ಬರ್ತಾ ಇದ್ದಿದ್ದಲ್ಲಿ, ಉದ್ಯೋಗ ಸೃಷ್ಟಿ ಇದರಿಂದಾನೇ ಆಗ್ತಿದ್ದಿದ್ದು, ಎಲ್ಲ ಕೊಲ್ಯಾಪ್ಸು. ಅದೆಲ್ಲ ಬಿಟ್ಟು ಹಾಕಿ ಕೊನೆಗೆ ಕುಡಿಯೋಕೆ ಬೇಕಲ್ಲ, ಅರ್ಧ ಪಾಕಿಸ್ತಾನಕ್ಕೆ ಕುಡಿಯೋ ನೀರಿನ ಆಧಾರವಾಗಿದ್ದಂತಹ ಈ ನೀರನ್ನ ಈಗ ಬಂದ್ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲ ಮಾಡಿರೋದು ಭಾರತ. ಪಾಕಿಸ್ತಾನ ಈಗ ಶುರುವಾಗುತ್ತೆ ಅಸಲಿ ಆಟ ಭಾರತದ್ದೇನು ಅಂತ ಈಗ ಗೊತ್ತಾಗುತ್ತೆ ಪಾಕಿಸ್ತಾನಕ್ಕೆ. ಯುದ್ಧ ಮಾಡೋದಕ್ಕಿಂತ ಮುಂಚೆನೆ ಅಲ್ಲಿ ಎಷ್ಟು ಹೆಣಗಳು ಬೀಳ್ತಾವೆ ಅನ್ನೋದು ಗೊತ್ತಿಲ್ಲ. ಇದು ನೋಡಿ ಹೊಡೆತ ಅಂದ್ರೆ ಇದು ಒಂದು. ಎರಡನೇದು ಯುದ್ಧದ ವಿಚಾರಕ್ಕೆ ಬಂದ್ರೆ ನೋಡಿ, ರಷ್ಯಾದಿಂದ ಅತ್ಯಂತ ಸುಧಾರಿತ ನ್ಯೂ ಜನರೇಷನ್ನ ಹಲವು ಬಲಿಷ್ಠ ಶಸ್ತ್ರಾಸ್ತ್ರಗಳು ಬಂದು ನಮ್ಮ ಬತ್ತಳಿಕೆಯನ್ನ ಸೇರಿಕೊಳ್ತಿರೋದು ಈಗ ಮಹತ್ವ ಪಡ್ಕೊಳ್ತಾ ಇದೆ. ಯಾಕಂದ್ರೆ ಭಾರತ ಫಾಸ್ಟ್ ಟ್ರ್ಯಾಕ್ ಟೆಂಡರ್ ಅನ್ನ ಕರೆದಿರೋದು ಅಂದ್ರೆ ಈಗ ಒಪ್ಪಂದ ಮಾಡ್ಕೊಂಡು ಯಾವತ್ತೋ ಬಂದು ನಮ್ಮ ಸೇನೆಗೆ ಬಲ ಬರುತ್ತೆ, ಆ ಶಕ್ತಿ ಪ್ರದರ್ಶನ ಅಲ್ಲ, ಈ ಕ್ಷಣಕ್ಕೆ ಬಂದು ಬಂದು ಸೇರ್ಕೊಳ್ತಿರೋದು ನೋಡ್ತಾ ಇದ್ರೆ ಭಾರತ ಏನು ಮಾಡೋಕ್ ಹೊರಟಿದೆ ಅನ್ನೋದು ಗೊತ್ತಾಗ್ತಿದೆ. ದೀರ್ಘಕಾಲ ನಮ್ಮ ಹೋರಾಟ ಸಸ್ಟೈನ್ ಮಾಡುವಂತಹ ಪವರ್ ಅನ್ನ ಎಲ್ಲೆಡೆಯಿಂದ ಸೇರಿಸ್ಕೊಳ್ತಿದೆ ನೋಡಿ. ರಷ್ಯನ್ ಮೂಲದ Igla S shoulder fired air defence missile, ಇದ್ರ ಬಗ್ಗೆ ನಿನ್ನೆನೆ ನಾವು ರಿಪೋರ್ಟ್ ಮಾಡಿದ್ವಿ. ಯಾವ ರೀತಿ ಡ್ರೋನ್ ಮತ್ತು ಹೆಗಲ್ ಮೇಲೆ ಇಟ್ಟುಕೊಂಡು ಹೊಡೆದು ಉರುಳಿಸುವಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ತರಿಸ್ಕೊಳ್ತಾ ಇದೆ ರಷ್ಯಾದಿಂದ ಅಂತ. ರಷ್ಯಾದ ಮೊರೆ ಹೋಗಿದೆ ಪಾಕಿಸ್ತಾನ, ದಯವಿಟ್ಟು ನಿಮ್ಮ ಫ್ರೆಂಡ್ಗೆ ಹೇಳಿ ಯುದ್ಧ ನಿಲ್ಲಿಸಿ ಯುದ್ಧ ನಿಲ್ಲಿಸಿ ಅಂತ. ಆದ್ರೆ ಅಲ್ಲಿ ಹೋಗೋವಷ್ಟೊತ್ತಿಗೆ ಈಗ ರಷ್ಯಾ ಭಾರತಕ್ಕೆ ಕ್ಷಿಪಣಿಗಳನ್ನ, ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಕಳಿಸೇ ಕೊಡ್ತಾ ಇದೆಯಲ್ಲ, ಅದು ಹೇಳಿ ಭರ್ಜರಿ ಬಲ ಭಾರತದ ಬತ್ತಳಿಕೆಯನ್ನ ಈಗ ಸೇರ್ಕೊಳ್ತಾ ಇದೆ ಫಾಸ್ಟ್ ಟ್ರ್ಯಾಕ್ ಅಲ್ಲಿ. ಇಗ್ಲಾ ಎಸ್ ಏರ್ ಡಿಫೆನ್ಸ್ ಕ್ಷಿಪಣಿಗಳು ಮೊದಲ ಸಾಲಿನಲ್ಲಿ ನಿಲ್ತಾವೆ. ಆ ಕಡೆಯಿಂದ ಬರೋದನ್ನ ಹೊಡೆದುರುಳಿಸೋದಕ್ಕೆ ಏನು ಬೇಕೋ ಅದನ್ನ ಜಾಸ್ತಿ ಮಾಡ್ಕೊಳ್ತಿದೆ ಭಾರತ. ಅದು ಕೂಡ ತ್ವರಿತಗತಿಯಲ್ಲಿ ತುರ್ತಾಗಿ ಬಂದು ಸೇರ್ಕೊಳ್ತಾ ಇದೆ. ಸೊ ಯಾವ ರೀತಿ ಇದು ಯೂಸ್ ಆಗುತ್ತೆ ನೋಡಿ. ಫೈಟರ್ ಜೆಟ್ಸು, ಚಾಪರ್ಸು, ಹಾಗೆ ಡ್ರೋನ್ಸು, ಇನ್ಫ್ರಾರೆಡ್ ಲಾಕ್ ಇರುವಂಥ ಡ್ರೋನ್ಸು, ಇದೆಲ್ಲವನ್ನೂ ಕೂಡ ಟಾರ್ಗೆಟ್ ಮಾಡುವಂಥ ಶಕ್ತಿ ಇರುತ್ತೆ ರಷ್ಯಾದಿಂದ ಭಾರತದ ಬತ್ತಳಿಕೆ ಸೇರ್ತಾ ಇರೋದು. ಮತ್ತು ಅದಕ್ಕೆ ದೊಡ್ಡ ಪ್ರಮಾಣದಲ್ಲೂ ಕೂಡ ಡೀಲನ್ನು ಓಕೆ ಮಾಡ್ಕೊಂಡಿದೆ, ಇನ್ನು ಮುಂದಿನ ಭವಿಷ್ಯಕ್ಕೆ ಬೇಕಾಗಿರೋದು. ಮತ್ತು ತಕ್ಷಣಕ್ಕೆ ಇಂತಿಷ್ಟು ಅಂತ ಸಪ್ಲೈನೂ ಕೂಡ ಓಕೆ ಆಗಿದೆ. ಲಾಂಗ್ ಟರ್ಮ್ ಪ್ಲಾನ್ ಕೂಡ, ಆ ಡೀಲ್ ಕೂಡ ಓಕೆ ಆಗಿರೋದು. ನಮ್ಮ DRDO ಕೂಡ ಈ ಹೊತ್ತಲ್ಲಿ ಒಂದು ಭರ್ಜರಿ ಗುರಿಯನ್ನ ರೀಚ್ ಆಗಿರೋದು ಬಲೂನ್ ಟೆಕ್ನಾಲಜಿಯ ಮೂಲಕ. ಅಂದ್ರೆ ಭೂಮಿಯಿಂದ 20 ಕಿಲೋಮೀಟರ್ ಎತ್ತರದಲ್ಲಿ ಆ ಕಡೆಯಿಂದ ಈ ಕಡೆ ಏನಾಗ್ತಾ ಇದೆ ಅನ್ನುವಂಥ ಎಲ್ಲ ಬೆಳವಣಿಗೆಗಳನ್ನು ಕಣ್ಗಾವಲಲ್ಲಿ ಇಡುವಂಥ ಸಿಸ್ಟಮ್ ಅನ್ನ ಈಗ ಡೆವಲಪ್ ಮಾಡಿದೆ. ಈ ಹೈ ಟೆನ್ಷನ್ ಇರುವ ಪರಿಸ್ಥಿತಿಯಲ್ಲಿ ಬಹಳಷ್ಟು ದೇಶಗಳ ಬಳಿ ಈ ಟೆಕ್ನಾಲಜಿ ಇಲ್ಲ. ಕೆಲವೇ ಕೆಲವು ರಾಷ್ಟ್ರಗಳ ಬಳಿ ಇರುವಂತಹ ಈ ಟೆಕ್ನಾಲಜಿಯನ್ನ ಭಾರತ ಈ ಕ್ಷಣದಿಂದನೇ ಅಳವಡಿಸ್ಕೊಳ್ತಾ ಇರೋದು ಕೂಡ ಮಹತ್ವ ಪಡ್ಕೊಳ್ತಾ ಇದೆ. ಭಾರತದ ಮುಂದಿನ ಪ್ಲಾನ್ ಏನು, ಎಷ್ಟು ದೊಡ್ಡ ಪ್ಲಾನ್ ರೆಡಿ ಆಗ್ತಿದೆ ಅನ್ನೋದಕ್ಕೆ ನಮ್ಮ ಸೇನೆಗೆ ಬಂದು ಬಂದು ಸೇರ್ಕೊಳ್ತಿರುವಂತಹ ಶಸ್ತ್ರಾಸ್ತ್ರಗಳ ಲೆಕ್ಕಾಚಾರವೇ ಸಾಕ್ಷಿ. ಸೊ ಪಾಕಿಸ್ತಾನವನ್ನ ಎದುರಿಸೋದಿಕ್ಕೆ, ಹೊಡೆದು ಹಾಕೋದಿಕ್ಕೆ ಎಲ್ಲ ಬಗೆಯಲ್ಲೂ ಕೂಡ ಶಸ್ತ್ರಾಸ್ತ್ರಗಳನ್ನ ರೆಡಿ ಮಾಡ್ಕೊಳ್ತಾ ಇದೆ. ನಿನ್ನೆ ಅಷ್ಟೇ ನೇವಿ ಚೀಫ್ ಮತ್ತು ಏರ್ಫೋರ್ಸ್ ಚೀಫ್ ಇಂದ ನರೇಂದ್ರ Modi ಅವರು ಎಲ್ಲ ಮಾಹಿತಿ ಪಡ್ಕೊಂಡ್ರು. 45 ಮಿನಿಟ್ಸ್ ದೀರ್ಘವಾದ ಚರ್ಚೆ ಆಯಿತು. ಯಾವ ರೀತಿ ರೆಡಿ ಆಗಿದೆ ನಮ್ಮ ಸೇನೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಬ್ರೀಫ್ ಮಾಡಿ ಬಂದಿದ್ದಾರೆ. ಬಹುದೊಡ್ಡ ಸ್ವರೂಪದಲ್ಲಿ, ಉಗ್ರ ಸ್ವರೂಪದಲ್ಲಿ ಯುದ್ಧವನ್ನ ಸಾರಲಿದೆ, ಅದು ಎಷ್ಟು ದಿನ ಬೇಕಾದ್ರೂ ಆಗಬಹುದು ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ನೋಡಿ. ದೇಶದ ಶಸ್ತ್ರಾಸ್ತ್ರ ಕಾರ್ಖಾನೆಗಳಿಗೆ ರಜೆ ಕ್ಯಾನ್ಸಲ್ ಮಾಡಿದ ಸರ್ಕಾರ. 12 ಇಂತಹ ಶಸ್ತ್ರಾಸ್ತ್ರ ಕಾರ್ಖಾನೆಗಳಿಗೆ ದೀರ್ಘ ರಜೆ ಇನ್ಮುಂದಲ್ಲಿ ಯಾರು ತಗೊಳ್ಳೋ ಹಾಗಿಲ್ಲ. ಅಷ್ಟು ತ್ವರಿತಗತಿಯಲ್ಲಿ ಉತ್ಪಾದನೆ ಆಗಬೇಕು. ಒಂದು ದಿನ, ಮ್ಯಾಕ್ಸಿಮಮ್ 2 ದಿನ, ಅದಕ್ಕಿಂತ ಹೆಚ್ಚು ದಿನಗಳು ರಜೆ ಇಲ್ಲವೇ ಇಲ್ಲ ಯಾರಿಗೂ ಅನ್ನೋ ರೀತಿಯ ಒಂದು ಕಟ್ಟುನಿಟ್ಟಿನ ನಿಯಮವನ್ನು ಈ ಕ್ಷಣದಿಂದನೇ ಜಾರಿಗೆ ತರ್ತಾ ಇದ್ದು ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಗಡಿಯಲ್ಲಿ ತುರ್ತು ಪರಿಸ್ಥಿತಿ ಅನ್ನೋ ಮಟ್ಟಿಗೆ ಅಷ್ಟು ಚುರುಕಾದ ಕಾರ್ಯಾಚರಣೆ ನಡೀತಾ ಇದೆ. ಈ ಹೊತ್ತಲ್ಲಿ ದೇಶವ್ಯಾಪಿ ನಡೀತಾ ಇರುವಂಥ ನಮ್ಮ ಸೇನೆಯ ತಯಾರಿ, ಇವೆಲ್ಲವೂ ಭಾರತದ ಅಟ್ಯಾಕ್ ಯಾವ ಸ್ವರೂಪದಲ್ಲಿರುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್. ಇದರ ನಡುವೆ ನೋಡಿ Congress ನ ನಾಯಕರು ಎಂಥ ಕೆಲಸ ಮಾಡಿದ್ದಾರೆ ಅಂತ. ರಫೇಲ್ ಆಟಿಕೆಯನ್ನ ಇಟ್ಕೊಂಡು, ರಫೇಲ್ ಮಾಡೆಲ್ ಅನ್ನ ಇಟ್ಕೊಂಡು ನಿಂಬೆ ಹಣ್ಣು ಮೆಣಸಿನಕಾಯಿ ಇಟ್ಟು ಪೂಜೆ ಮಾಡೋ ರೀತಿಯಲ್ಲಿ ವಿಡಿಯೋ ಮಾಡಿದ್ದಾರೆ. ಯಾಕಂದ್ರೆ ರಫೇಲ್ ತರಿಸ್ಕೊಂಡಾಗ Rajnath Singh ಅವರು ನಿಂಬೆ ಹಣ್ಣಿಟ್ಟು ಪೂಜೆ ಮಾಡಿದ್ರು. ಅದು ನಮ್ಮ ಸಂಪ್ರದಾಯ, ನಮ್ಮ ಧರ್ಮದಲ್ಲಿ ಶಸ್ತ್ರಗಳ ಪೂಜೆಗೆ, ಆಯುಧ ಪೂಜೆಗೆ ಅತ್ಯಂತ ವಿಶೇಷ ಇದೆ, ನಂಬಿಕೆ ಇದೆ. ನಮ್ಮ ದೇಶವನ್ನು ರಕ್ಷಿಸುವಂತಹ ಆಯುಧವನ್ನು ಪೂಜೆ ಮಾಡಿ welcome ಮಾಡ್ಕೊಂಡಿದ್ರು. ನಾವು ಆಯುಧ ಪೂಜೆ ಮಾಡಲ್ವಾ ದಸರಾದಲ್ಲಿ? ಅದೇ ರೀತಿಯಲ್ಲಿ ಅವ್ರು ನಿಂಬೆ ಹಣ್ಣಿಟ್ಟು welcome ಮಾಡ್ಕೊಂಡಿದ್ರು. ಅದನ್ನು ಮಾಕ್ ಮಾಡೋ ರೀತಿಯಲ್ಲಿ ಈಗ Congress ಸಿಗರು ನಿಂಬೆ ಹಣ್ಣಿಟ್ಟು ಪೂಜೆ ಮಾಡೋಕೆ ಇಟ್ಕೊಂಡಿದ್ದಾರೆ. ರಫೇಲ್ ಅನ್ನ ಅಟ್ಯಾಕು ಮಾಡ್ತಿಲ್ಲ, ರಿಟಾಲಿಯೇಟು ಮಾಡ್ತಿಲ್ಲ ಅಂತ ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋ ಎಷ್ಟು ವೈರಲ್ ಆಗ್ತಿದೆ ಪಾಕಿಸ್ತಾನದ ಮೀಡಿಯಾಗಳಲ್ಲಿ ರಾರಾಜಿಸ್ತಾ ಇದ್ದಾವೆ ನೋಡಿ. ದೇಶದ ಪ್ರತಿಪಕ್ಷವೇ ಆಡ್ಕೊಳ್ತಾ ಇದೆ, ತಾಕತ್ತಿಲ್ಲ ಭಾರತದ ಸರ್ಕಾರಕ್ಕೆ, ಭಾರತದ ಆರ್ಮಿಗೆ ಅಂತ ಪಾಕಿಸ್ತಾನ ಅವ್ರ ಮೀಡಿಯಾದಲ್ಲಿ ಈ ವಿಡಿಯೋ ಇಟ್ಕೊಂಡು ಹೈಪ್ ಮಾಡ್ತಿದ್ದಾರೆ. ಬಿಜೆಪಿ Congress ನತ್ತ ಈಗ ಕೆಂಡ ಕಾರ್ತಿದೆ. ಕೊನೆಗೂ ನೀವು ಅಂದ್ಕೊಂಡಿದ್ದು ಸಾಧಿಸಿದ್ರಿ ಅಲ್ವಾ, ಪಾಕಿಸ್ತಾನದ ಮೀಡಿಯಾಗಳಲ್ಲಿ ಮಿಂಚಬೇಕು ಅನ್ನೋ ನಿಮ್ಮ ಆಸೆಗೆ ನಾಚಿಕೆ ಆಗಬೇಕು ಅಂತ ಉಗಿದು ಉಪ್ಪಿನಕಾಯಿ ಹಾಕಿದೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆಯನ್ನ, ನಮ್ಮ ಸೇನೆಯನ್ನ ಈ ರೀತಿ ಆಡಿಕೊಳ್ಳೋದಿದೆಯಲ್ಲ. ನಿನ್ನೆ ಅಷ್ಟೇ Congress ನ ಮಾಜಿ CM Channi air strike ಮತ್ತು ಸರ್ಜಿಕಲ್ ಸ್ಟ್ರೈಕ್ ಹಿಂದೆ ಪುಲ್ವಾಮಾಗೆ ಪ್ರತೀಕಾರ ನಡೆದಿತ್ತು ಅನ್ನೋದಕ್ಕೆ ಸಾಕ್ಷಿ ಎಲ್ರಿ ಇದೆ ಅಂತ ಕೇಳಿದ್ರು. ನಮ್ಮ ಸೈನ್ಯವನ್ನು ಅವಮಾನಿಸಿದ್ರು, ಇವತ್ತು ರಫೇಲ್ಗೆ ಪೂಜೆ ಮಾಡೋಕೆ ಇಟ್ಕೊಂಡಿದ್ದೀರಿ ಅಂತ ವಿಡಿಯೋ ಬಿಡುವ ಮೂಲಕ ಮತ್ತಷ್ಟು ಶತ್ರುಗಳಿಗೆ, ಶತ್ರು ರಾಷ್ಟ್ರಕ್ಕಿದು ಆಹಾರ ಆಗಿದೆ. ಆದರೂ ಕೂಡ ಒಗ್ಗಟ್ಟಿನ ಪ್ರದರ್ಶನ ಇರಲಿ, ಕೊನೆ ಪಕ್ಷ ನಮ್ಮ ಸೈನ್ಯಕ್ಕೂ ಗೌರವ ಕೊಡಲ್ವಾ ಅನ್ನುವ ಆಕ್ರೋಶ ಸಿಡ್ದಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.